ನಾನು ಹುತ್ರಿದುರ್ಗ, ಕುಣಗಲ್ ತಾಲೂಕು ಹುತ್ರಿದುರ್ಗಕ್ಕೆ ಹೋಗಿದ್ದು. ಹೋದಂಥ ಪರಿಸ್ಥಿತಿ ಒಳಗೆ ಅಲ್ಲಿರ್ತಕ್ಕಂಥ ನೀರನ್ನ ಏನು ಇಲ್ಲಿಂದ ತಗೊಂಡೋಗಿರ್ತಕ್ಕಂಥ ನೀರನ್ನ ಮಾಗಡಿ ತಗೊಂಡೋಗ್ತಕ್ಕಂಥ ಒಂದು ದೃಷ್ಟಿ ಒಳಗೆ ಅಲ್ಲಿ ಹುತ್ರಿದುರ್ಗಕ್ಕೆ ಒಂದು ಹದಿನಾರು ಹದಿನೇಳು ಕೆರೆಗಳಿಗೆ ತುಂಬಿಸೋದು, ಅದನ್ನು ಹೆಸ್ರು ಹೇಳ್ಕೊಂಡು ಸೀದಾ ಮಾಗಡಿಗೆ ತಗೊಂಡೋಗ್ತಕ್ಕಂಥ ಒಂದು ಪೈಪ್ಲೈನ್ ಅಲ್ಲಿ ಮಾಡಿಬಿಟ್ಟವ್ರೆ. ಅದಕ್ಕೋಸ್ಕರ ಅಲ್ಲಿರ್ತಕ್ಕಂಥ ಜನಗಳಿಗೇನಾಗಿದೆ, ನಮಗೆ ಬರ್ತಕ್ಕಂಥ ನೀರನ್ನ ಯಾಕೆ ಹಿಂಗೆ ಗಲಾಟೆ ಮಾಡ್ತಾರೆ ಅಂತ ತಿಳ್ಕೊಂಬಿಟ್ಟಾರೆ. ನಾವು ನಾವು ಕುಣಗಲಾಗಿರ್ತಕ್ಕಂಥ ಜನನೇ ಆಗಲಿ, ನಾವು ಅಲ್ಲಿ ಇಡೀ ಜಿಲ್ಲೆಗೆ ಏನು ನೀರು ಕೊಟ್ಟವ್ರೆ ಆ ನೀರನ್ನ ಕುಣಗಲಿಂದ ಹಿಡಿದು ಈ ಕಡೆಗೆ ಎಲ್ಲರೂ ತಗೊಳ್ತೀವಿ. ಕುಣಗಲವ್ರಿಗೆ ನಾವು ಅನ್ಯಾಯ ಮಾಡೋಕ್ಕೆ ಇಲ್ಲ, ಕುಣಗಲ ಬಗ್ಗೆ ಇದ್ರ ಬಗ್ಗೆ ಇಲ್ಲ. ರಾಮಯ್ಯ ಇದ್ದಂಥ ಕಾಲದಾಗ ನಾವೇನು ಹೋರಾಟ ಮಾಡಿದ್ದೀವಿ, ಅಲ್ಲಿಂದ ಈಚೆಗೆ ನಾವು ನೀರು ಕೊಡೋದು, ಕುಣಗಲಿಂದ ಈಚೆ ನಾವು ಮಾಗಡಿಗೆ ಸ್ಯಾಂಕ್ಷನ್ ಆಗಿಲ್ಲ, ಅದು ಸ್ಯಾಂಕ್ಷನ್ ಆಗಿಲ್ಲ. ಅದಕ್ಕೋಸ್ಕರ ನಾವು ನೀರು ಬಿಡೋಕ್ಕೆ ಸಾಗಿಲ್ಲ. ಇದು ಏನು ಕೆನಾಲ್ ಇದೆಯಲ್ಲ ಯಾವುದು ನಮ್ಮದು ಇದು ಇದು ಎಪ್ಪತ್ತರಿಂದ ಮೂವತ್ತೈದು ಕಿಲೋಮೀಟ್ರ್ ಹೊರ್ಟವ್ರಲ್ಲ ಪೈಪ್ಲೈನ್ ಹಾಕೋಕ್ಕೆ, ಅದನ್ನು ತತ್ಕ್ಷಣ ನಿಲ್ಲಿಸಬೇಕು.
ಎಕ್ಸ್ಪ್ರೆಸ್ ಕೆನಾಲ್,
ನಾಳೆ ಒಂದು ಕಾರ್ಯಕ್ರಮ ಆದಮೇಲೆ ನಾವು ಈ ಇದನ್ನು ಲ್ಯಾಂಡ್ ಲ್ಯಾಂಡ್ ಆರ್ಡ್ರನ್ನ ಬ್ರೇಕ್ ಮಾಡೋಕ್ಕೂ ನಾವು ತಯಾರಿರೋರು. ಯಾಕೆಂದರೆ ಇವತ್ತು ಮಾಡ್ಕೊಂಡು ಹೋಗ್ಬಿಟ್ರೆ ನಾಳೆ ದಿವಸ ಗತಿ ಏನು ನೋಡಿ, ಯಾರಿಗೂ ಗೊತ್ತಾಗಿಲ್ಲ. ಅಲ್ಲಿ ಮಾಗಡಿ ತಗೊಂಡು ಹೋಗ್ತಕ್ಕಂಥ ಒಂದು ಪೈಪ್ಲೈನ್ ಹಾಕ್ಬಿಟ್ಟವ್ರೆ. ಏನು ಪಂಪ್ ಹೌಸ್ನಿಂದ ನಾವು ಹತ್ತತ್ರ ಮೂರು ಕಿಲೋಮೀಟ್ರ್ ದೂರದಾಗಿದೆ ಅಷ್ಟೇ, ಯಾವುದೋ ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ದೂರದಾಗೆ ಪೈಪ್ಲೈನೇ ಹಾಕ್ಬಿಟ್ಟವ್ರೆ. ಅಲ್ಲಿರ್ತಕ್ಕಂಥ ಎಮ್ ಎಲ್ ಎ, ಅಲ್ಲಿರ್ತಕ್ಕಂಥ ಯಾರು ಎಮ್ ಪಿ, ಅವರೆಲ್ಲ ಇಬ್ಬರು ಒಂದಾಗ್ಬಿಟ್ಟು ಮಾಗಡಿ ರಾಮನಗರಕ್ಕೆ ತಗೊಂಡು ಹೋಗ್ತಕ್ಕಂಥ ಒಂದು ದೃಷ್ಟಿಯೊಳಗೆ ಮಾಡವ್ರೆ. ಅದ್ರ ಬದಲು ಹೇಮಾವತಿಯಿಂದ ತಗೊಂಬರ್ರಿ ಡೈರೆಕ್ಟ್ಲಿ ಪೈಪ್ಲೈನ್, ಇಲ್ಲಿ ಏನು ಮಾಡೋರೆ ಅಂತ ತಗೊಂಡೋಗಿ ಬಿಟ್ಕೊಳ್ಳಿ, ನಾವೇನು ಬೇಡ ಅನ್ನೋಕೆ ಹೋಗೋದಿಲ್ಲ. ಅದೇ ಥರ ಇದನ್ನು ಮಾಡಲಿ, ಯಾವುದೋ ಶಿಂಷಾ ಮಾಡ್ಕೊಂಡವ್ರೆ, ಆಮೇಲೆ ಕಾವೇರಿ ಮಾಡ್ಕೊಂಡವ್ರೆ, ಎತ್ತಿನಹೊಳೆ ಮಾಡ್ಕೊತಾರೆ.
ಕಾವೇರಿ, ಎತ್ತಿನಹೊಳೆ
ಇದನ್ಯಾರು ನಾವು ಬೇಡ ಅಂತ ಹೇಳಿಲ್ಲ, ಮಾಡಲಿ. ಯಾ ಹೆಂಗೆ ನೀರು ತಗೊಂಡೋಗ್ಬೇಕು ಕುಡೀಲಿ, ನಾವು ನೀರು ಕುಡಿದ್ಬಿಟ್ಟು ನೀವು ನೀರು ಕುಡಿಬೇಡ ಅಂತ ಹೇಳಿಲ್ಲ. ನಮಗೇನು ಅಲಾಟ್ ಆಗಿದೆ, ಏನು ಕೊಟ್ಟವ್ರೆ ಅದನ್ನು ನಮ್ಮ ಜಿಲ್ಲೆಗೆ ಮೊದಲು ಕೊಡ್ರಪ್ಪ. ಈಗ ಹೇಮಾವತಿ ನೀರು ಬಂತಲ್ಲ, ಅವತ್ತಿನ ಹದಿನೈದು ಇಪ್ಪತ್ತು ವರ್ಷದಿಂದ ಇನ್ನೂ ನಾವು ಯಾವ ಒಂದು ಕೆರೆ ಕಟ್ಟೆಗೆ, ಯಾವ ಒಂದು ಊರುಗಳಿಗೆ ಸರಿಯಾಗಿ ನೀರು ಕುಡಿಯೋಕ್ಕೆ ಕೊಡೋಕ್ಕಾಗಿಲ್ಲ. ಈಗ ಮಾಡ್ರೇಟ್ ಮಾಡಿದ್ದೀವಿ ಸಾವಿರ ಚಿಲ್ಲರೆ ಕ್ಯೂಸೆಕ್ಸು ಚಾನಲಿಗೆ ಬರೋದಕ್ಕೆ. ಅದನ್ನು ಮೊದಲು ಮಾಡ್ತೀವಿ, ಮಾಡಾದಮೇಲೆ ಆಮೇಲೆ ನೋಡೋಣ ಏನು ಮಾಡ್ತಾರೆ ಅನ್ನೋದು.
ಸರ್, ಈಗ ಒಂದು ವೇಳೆ ಅದು ಎಕ್ಸ್ಪ್ರೆಸ್ ಕೆನಾಲ್ ಯೋಜನೆ ಮುಂದುವರೆದ್ರೆ ನಿಮ್ಮ ಹೋರಾಟದ ನಿಲುವೇನು ಸರ್? ಮುಂದಿನ ಹೋರಾಟ ಏನು?
ಹೋರಾಟ ನಿಲ್ಲೋದಲ್ಲ, ಅದನ್ನು ನಿಲ್ಲಿಸೋವರೆಗೂ ಹೋರಾಟ ಬಿಡೋದಿಲ್ಲ ನಾವು. ಯಾಕೆಂದ್ರೆ ನೀರೇ ಇಲ್ವಲ್ರಿ. ಈ ಮಳೆಗಾಲ ಅಲ್ಲಪ್ಪ, ಮಳೆಗಾಲದಾಗ ಬರ್ತಕ್ಕಂಥ ಎಕ್ಸಸ್ ನೀರು ಏನಿದೆ ಅಲ್ಲಿ ಚಾನಲ್ ಒಳಗೆ, ಅಲ್ಲ ಇದ್ರಾಗೆ ಡ್ಯಾಮ್ನೊಳಗೆ, ಅದನ್ನು ತಗೊಂಡೋಗ್ಲಿ. ನಾವೇನು ಬಡ ಬೇಡ ಅನ್ನೋಕೆ ಹೋಗೋದಿಲ್ಲ. ನಮಗೆ ಅಲಾಟ್ ಆಗಿರ್ತಕ್ಕಂಥದ್ದನ್ನ ನಾವ್ಯಾಕೆ ಈಗ ಉದಾಹರಣೆಗೆ ಇದಕ್ಕೆ ಇದಕ್ಕೆ ಎಂಥದ್ದು ಹಾಸನಕ್ಕೆ ಕೊಟ್ಟಿರ್ತಕ್ಕಂಥ ನೀರು, ಆಮೇಲೆ ಇದಕ್ಕೆ ಅದು ಪಾಂಡವಪುರಕ್ಕೆ ಕೊಟ್ಟಿರ್ತಕ್ಕಂಥ, ನಾಗಮಂಗಲಕ್ಕೆ ಕೊಟ್ಟಿರ್ತಕ್ಕಂಥ ನೀರನ್ನ ಕೊಡಿ ಅಂತ ಹೇಳೋಕ್ಕಾಗತ್ತಾ? ನಮಗೆಷ್ಟು ಅವ್ರಿಗೆಷ್ಟು ಅಂತ ಆ ಕಾಲದೊಳಗೆ ಹಂಚಿಕೆ ಆಗೋಗಿದೆಯಲ್ಲ.
ಹಂಚಿಕೆ ಆಗೋಗಿದೆ.
ಎಕ್ಸಸ್ ನೀರು ಇನ್ನೂ ಇದರೊಳಗೆ ಚ ಹೇಮಾವತಿ ಒಳಗೆ ಇರ್ತಕ್ಕಂಥ ಎಕ್ಸಸ್ ನೀರು ತಗೊಂಡೋಗ್ಲಪ್ಪ, ಅಲ್ಲಿ ತಮಿಳ್ನಾಡಿಗೆ ಸಮುದ್ರಕ್ಕೆ ಹೋಗುತ್ತಲ್ಲ ಹೇಳಿ, ಅದನ್ನು ಬಿಟ್ಬಿಟ್ಟು ತಗೊಂಡೋಗ್ಲಿ.
ಜಿಲ್ಲೆ ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಇದು ವಿಚಾರಕ್ಕೆ?
ಜಿಲ್ಲೆ ಜನಕ್ಕೆ ಏನು ಮಾಡವ್ರೆ, ಜಿಲ್ಲೆ ಜನ ಅವ್ರಿಗೆ ಅರಿವಿಲ್ದಂಗೆ ಮಾಡವ್ರೆ. ಬೂದಿ ಮುಚ್ಚಿದ ಕೆಂಡ ಮಾಡ್ದಂಗೆ ಮಾಡಿರೋದು ಅದು ಉತ್ತರ ದುರ್ಗದಾಗೆ. ಬೂದಿ ಮುಚ್ಚಿದ ಕೆಂಡಾಯ ಇದು ಹೆಂಗೆ ಐತೆ ಹಂಗೆ ಮಾಡವ್ರೆ. ಈಗ ಗೊತ್ತಾಗ್ತಿದ್ದಂಗೆ ಈ ಎಲ್ಲ ಜನನೂ ಅದ್ರ ಬಗ್ಗೆ ಗೌರವದಿಂದ ಹೋರಾಟ ಮಾಡ್ತಾರೆ, ಮಾಡಲೇಬೇಕು.
ಸರಿ ಸರ್.
ನಾವೇನು ಯಾರಿಗೂ ದ್ವೇಷಕ್ಕಲ್ಲಪ್ಪ ಇದು, ನಮಗೆ ಕೊಟ್ಟಿರ್ತಕ್ಕಂಥ ನೀರು ನೀನು ಯಾಕೆ ತಗೊಂಡು ಹೋಗ್ತೀಯಪ್ಪ? ಈಗ ಹೆಂಗೆ ಅಣ್ಣ ತಮ್ಮಂದಿರು ಒಂದು ಹತ್ತು ಎಕರೆ ಹಂಚ್ಕೊಂಡಿರ್ತಾರೆ. ಈಗ ಒಂದು ಬೋರ್ವೆಲ್ ಇರ್ತೈತೆ, ಒಂದು ಬೋರ್ವೆಲ್ ಒಳಗೆ ನೀರು ಬಂದಿರ್ತೈತೆ, ಪಕ್ಕದವನು ನನಗೂ ನೀರು ಕೊಡಲಿಲ್ಲ ಅಂತ ಹೇಳಿ ಹೇಳೋಕ್ಕಾಗುತ್ತೇನಪ್ಪ? ಹಾಗೆ ಇವಾಗ ಅವನು ಅವನು ಒಬ್ಬ ಇದನ್ನು ಏನು ತೋರಿಸ್ಕೊಂಡು ಅವನು ಬೋರ್ವೆಲ್ ಹಾಕ್ಕೊಳ್ಳಿ, ಅವ್ನು ಹಾಕೊಳ್ಳೋದಕ್ಕೆ ನಾವೇನು ಬಡವನಲ್ವಲ್ಲ ಹಾಗೆ.